ಅಯ್ಯೋ ಏನಾಯ್ತು ಅತ್ತಿ, ಅಂತಪ್ರಿ ಯಾಕೆ ಚೀರಾತ್ರಿ ಹಂಗ ಹೋದ್ರಾತ್ರಿ, ಏನಾಯ್ತು ರೀ? ನಾನು ಬಡ್ಕೋ ಆತನ ಹೋಕೋ ಆತನ ಹೋಕೋದ್ಕ ಬಡ್ಕೋದ್ಕ ಕಮಲ ಓಡಿ ಬಂದ. ನಿಂಗೇನು ದಾಡಿ ಬೇಡ, ಇಲ್ಲೇ ಬಾಜು ನಮ್ಮ ಮಕ್ಕೊಂಡಿದ್ದಿ, ಎಚ್ಚರ ಆಗಿಲ್ಲ ನಿನಗೆ? ಹಾಂ, ಅಯ್ಯೋ ಶಿವನ, ನಿನ್ನಂತಾಗಿದ್ರೆ ಮುಗ್ದ ಹೋತ. ನಿನ್ನಂತಾಕಿನ ಬಾಜು ಮಲಗಿಸು ಮಲಗಿಸುನಲ್ಲ. ಪಾಪ ಕಮಲ ಅಲ್ಲಿಂದ ಓಡಿ ಬಂದ. ನಿನಗೆ ಇಲ್ಲೇ ಎದ್ದ ಏನಾಗೈತಿ, ಎದಕ್ಕೆ ನಮ್ಮ ಮತ್ತೆ ಒದರಾತಾಳ ಅಂತ ಎದ್ದು ನೋಡೋಕ್ಕಾಗಿಲ್ಲನ? ಅಯ್ಯ ನೀನು ಹಡಿಬಿಟ್ಟಿ ಅಂಜೆ ಎದಿ ಹೊಡ್ಕೊಂಡು ಸತ್ತು ಹೋಗಿದ್ನಿ ನಾನು, ಹಂಗಾಗೈತಿ ಈಗ ನನ್ನ ಪರಿಸ್ಥಿತಿ. ಅವ್ನ ಕನಸ್ನ್ಯಾಗ ಬಂದು ಬಾಡ್ಕೋ ಕೂದಲ ಎಲ್ಲ ಗುಂಡು ಮಾಡಿ ನಿಂದೆಲ್ಲ ಗುಂಡು ಮಾಡಿ ನೀವು ನಿಬ್ಬರು ನನ್ನ ಸುಮ್ಮನೆ ಬಿಡಂಗಿಲ್ಲ ಅಂತೇನೇನು ಅಂದು ಮಾಡಿ ಹೋದ. ಅಯ್ಯವ್ವ, ಕಮಲವ್ ಬಂದಾಗ ನನ್ನ ಜೀವ ವಾಪಸ್ ಬಂದಂಗಾತ ಅಡಿಬಿಟ್ಟಿ. ಅಯ್ಯೋ ಅತಿ, ಏನಾದ್ರಿ? ಹಾಂ, ಅಂತ ಕನಸು ಬಿದ್ದಿತ್ತು ನಿಮಗ? ಅಂದ್ರೆ ನನ್ನ ನಾನು ಗುಂಡು ಮಾಡಿಬಿಟ್ಟಿದ್ದ ನಾವ ನಿಮ್ಗೆ ನಷ್ಟ ಮಾಡಿದ್ದ? ಇಲ್ಲ ಒಬ್ಬಕ್ಕೆ ಮಕ್ಕೊಂದನ್ನ, ನೀನು ಮಕ್ಕೊಂದಿಯಲ್ಲ, ಇನ್ನು ಏನು ಅವ್ನು ಗುಂಡು ಮಾಡಕ್ಕೆ ಕತ್ರಿಗಿತ್ರಿ ತಂದು ಕೊಟ್ಟಿಲ್ಲೇನ? ಅವ ಏನು ಹೇಳ್ಯಾನ, ಇಬ್ರದ್ದು ಮಾಡ್ತಾನಂತ ಹೇಳಿದಲ್ಲೋ, ಅದಕ್ಕೆ ಇಬ್ಬರದು ಮಾಡಿದಂಗೆ ಬಿದ್ದು ಬಿಟ್ಟೈತಿ. ಹಾಂ, ಎದ್ದು ನೋಡ್ತಾನು ತಲೆ ಎಲ್ಲ ಗುಂಡು, ಈ ಕಡೆ ನೋಡ್ತಾನು ನಿಂದೆಲ್ಲ ಗುಂಡು. ಅಯ್ಯೋ ನಮ್ಮ ಮಕ್ಕಳು ನೋಡೋಕ್ಕಾಗತ್ತ ಅಂತ ಬರೀ ಆಗಿಬಿಟ್ಟೈತಿ. ಅಯ್ಯೋ ಶಿವನ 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 ಅನ್ಕೊಂತ ಹಂಗ ಒಂದೇ ಸಮನ ಚೀರಾಕತ್ ಬಿಟ್ಟೇನ, ಅಳಾಕತನ. ಅವನು ಏನೇನೋ ಅನ್ನತಾನ, ನಾನು ಏನೇನೋ ಅನ್ನಿ ಅವನಿಗೆ. ಇಲ್ಲ ಇಲ್ಲ, ನಾ ಅವನು ಎದ್ದು ನೋಡ್ರಾಗ ಕಟ್ ಮಾಡಿ ಓಡೋಗ್ಬಿಟ್ಟಿದ್ದ ಅವನು, ಇರಾಗಿಲ್ಲ ಅಲ್ಲಿ. ನೀ ಹಾಳಾದಾಗ ನೋಡ್ರ ಮಕ್ಕೊಂದ ಚಂದ ನಿದ್ದೆ ಹೊಡ್ಯಾಕತ್ತಿದಿ. ನಾನು ಒದರ್ತಾನೋ ಮಾಡ್ತಾನೋ ಅಳ್ತಾನೋ ಚೀರ್ತಾನೋ, ಅಯ್ಯೋ ಯಾರೋ ಬರನವ, ಅಯ್ಯೋ ನನ್ನ ಕೂದ್ಲ ತೆಗ್ದಾನ್ರಿ, ಅಯ್ಯೋ ನನ್ನ ಕೂದ್ಲ ತೆಗ್ದಾನ್ರಿ ಅಂತ ನಾನು ಬಡ್ಕೊಳತನೋ, ನೀ ಆರಾಮ್ ಗೊರ್ಕಿ ಹೊಡ್ಯಾಕತ್ತಿದ್ದಿ ಹಾಳಾದಾಗಿಂತ ಅಂದ ಕಾಸ. ಇನ್ನು ನಿನ್ನ ಬಾಜು ಮಕ್ಕೋ ಬದಲು ಹೋಗಿ ಕಮಲಮ್ಮನ ಬಾಜು ಮಕ್ಕೊಂಡಿದ್ರ ಇಂಥದ್ದೆಲ್ಲ ಕನಸು ಬದ್ರಿಕಿಲ್ಲ ಏನೋ ನನಗೆ. ನೀನು ಬಾಜು ಮಕ್ಕೊಂಬಿಟ್ಟೆ ನೋಡ, ಅದಕ್ಕೆ ನನಗೆ ಇಂಥವೆಲ್ಲ ಕನಸು ಬೀಳಾಕತ್ತಾವ. ಹ್ಞೂ ಅಯ್ಯೋ ಅತಿ, ಹಂಗ್ಯಾಕಂತಾರಿ? ನನಗೆ ಏನಾಗಿತ್ತೋ ಏನೋ ಅಂದ್ರೆ ಏನು ಬೆಳಗಿಂದ ಆತು ಮಕ್ಕೊಂದಿಲ್ಲ, ಮೊನ್ನೆ ರಾತ್ರಿ ಸರಿಯಾಗಿ ನಿದ್ದೆ ಆಗಿಲ್ಲಲ್ಲ, ಅದಕ್ಕಾಗಿ ಹಿಂಗಾಗಿರ್ಬೇಕ್ರಿ ನನಗೆ. ನನಗೇನ ಬೇಕು ಬೇಕಂತ ಹೇಳಿ ನಾನು ಹಂಗೇನು ಮಾಡಿಲ್ರಿ. ಹಾಂ, ಹಂಗಾಗೈತ್ರಿ ನನಗೆ. ಹ್ಞೂ ಅಯ್ಯ ಹಾಳಾಗಿನ ನಾನು ಮಕ್ಕೋ ನಾನು ಒದ್ರಾಕತ್ತಿ ಬಡ್ಕೊಳಕತ್ತಿ ಅಷ್ಟೊತ್ತಾತು, ದೆವ್ ಬಿತ್ತಂಗೆ ಬಿದ್ದೈತಿ. ಈಗ ಎದಕ್ಕಾಸ ಕೇಳ್ತೇನ? ನೀನಂತೆ ಮಕ್ಕೊಂಡಿದ್ರ ನಾನು ದೊಡ್ಡ ಇದನ್ನ ಮಾಡ್ಕೊಂಡಂಗೆ ಆಕೈತಿ. ನಾನು ಹೋಗಿ ಬೇರೆ ಕಡೆ ಮಕ್ಕೋದಕ್ಕೆ ಚಲೋ, ನೀನು ಹಾಳಾಗಿ ಹೋಗುವಲ್ಲಿ ಕಡೆ. ನಾನು ಲವ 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 ಹೋಗ್ಕೊಂಡ್ರೆ ಎಚ್ಚರ ಆಗತ್ತಂದ್ರ ಈಗ ಅಂಥಪ್ರಿ ನಿದ್ದೆ ಮಾಡ್ತೇರೆ ನಿಮ್ಮ ಹುಳ ನೀನು? ಹಾಂ, ಎದೆಯಾಗೆಲ್ಲ ನಡ ಕುಟ್ಟಿ ಬಿಟ್ಟಿದ್ದೆ ನನಗೆ. ಅಯ್ಯೋ ಶಿವನ ಅಯ್ಯೋ ಶಿವನ ಅಂತ ಹಂಗೆ ಹಾಳಾಕತ್ತಾನ. ನೀ ಎದ್ದು ಕ್ಯಾಸ್ ಕುಂತ ಅಯ್ಯೋ ಅತ್ತಿರಿ ನನ್ನ ನಿನ್ನ ತಲೆ ಗುಂಡು ಮಾಡ್ಯಾನ ಅಂದ್ರೆ ನನ್ನ ತಲೆನೂ ಗುಂಡು ಮಾಡಿದಾನತ್ತಿ ನೋಡತ್ತಿ ಅಂತಂದ್ರೆ ನೋಡಂತ ಹೇಳ್ತಿದ್ದಿ ನೀನು. ಹಾಂ, ನಿನ್ನ ತಲೆನೂ ಗುಂಡ ಮಾಡಿರ್ತಾನ ಮತ್ತು ನನ್ನ ತಲೆ ಎಷ್ಟ ಬರ್ತಾನ? ಏನು ನಾ ಬಗ್ಗೆ ತಪ್ಪು ಮಾಡಿರ್ತಾನೋ? ನೀನು ತಪ್ಪು ಮಾಡಿದ್ದಿಲ್ಲ, ನೀನು ನೀನು ಬಿಡಾಕ ಏನು ಏನೋ ಮೊದ್ಲಿನ ನೀನು ನೀವು ಅನ್ಕೊಂಡ್ಬಿಟ್ಟೇನ? ಹಾಂ, ಬಂದ್ಬಿಟ್ಟು ಇಲ್ಲಿ ಹೇಳಾಕ. ಅಯ್ಯೋ ಅತ್ತಿ ಹೋಗ್ಲಿ ಬಿಡ್ರಿ, ಮತ್ತೆ ಇನ್ನೇನು ಮಾಡೋಕ್ಕಾಕತಿ? ಕನಸಲ್ಲ, ಏನೇನೋ ಕಟ್ಟದಂತೂ ಮಾಡಿಲ್ಲ. ನೀವು ಬೇಕಿದ್ರೆ ಬಂದಾರ ಅಂತಕ್ಕೆ ಮಲ್ಕೋ ಬರೀತಿ.
ನಿನ್ನಂತಕ್ಕ ನಾ ಮಲ್ಕೋಬೇಕಾ? ನಾನು ಯಾಕೆ ಮಲ್ಕೋಬೇಕು ನಿನ್ನಂತಕ್ಕ? ಅಯ್ಯೋ ಹಾಳಾದಾಕಿ ನಾ ಬಂದ್ಬಿಟ್ಲು, ಒಂದಿಟ್ಟು ಚಂದಾಗ ಮಾತಾಡ್ಬಿಡ್ದು ನನ್ನಂತಕ್ಕೆ ಮಲ್ಕೋ ಬರೈತೆ ಅಂತೇಳಿ. ಓ ಈಕಿ ಬಂದ್ಬಿಟ್ಲು. ಕದಾ ನಾನು ಮರೆತ ಹಾಕೇ ಇಲ್ಲ, ಅದನ್ನೇ ಮ್ಯಾಗಿಂದ ಹಿಂಗೆ ಫುಲ್ ಏರ್ಸಕ್ಕೆ ಬರ್ದಕ್ಕ ಸ್ವಲ್ಪ ಬಿಟ್ಬಿಟ್ಟಲ್ಲ, ಅದಕ್ಕೆ ನನಗೆ ಹಂಗೆ ಆಗೈತೆ ಅದು. ಹಾಂ ಈಗ ನೀ ಬಂದೆಲ್ಲ ಓಡಿ, ಹಾಂ ಅದಕ್ಕೆ ಅದನ್ನ ಚಿಲಕ ಹಾಕೊಂಡೆ ನಾ ಮಕ್ಕೋತಾನು, ಹೋಗಿ ಇಲ್ಲಿಂದ. ಆಯ್ತು ರತಿ ನಿಮ್ಮ ಇಷ್ಟ ರೀ. ರಾಜಿ ಅತ್ತಿನ ಹುಷಾರಾಗಿ ನೋಡ್ಕೋ, ಪಾಪ ರಾ ಭಾಳ ಅಂಜಿ ಭಾಳ ಚೀರಾಡ್ಯಾರ ಅವ್ರ. ನಿನಗೆ ಹೆಂಗೆ ಎಚ್ಚರಾಗಿಲ್ಲ ಏನೋವ, ನಮಗಾಗಿದ್ರೆ ಇಷ್ಟೊತ್ತನ ನಿದ್ದೆ ಬರ್ತಿರ್ಲಿಲ್ಲ. ಸ್ವಲ್ಪ ನೋಡ್ಕೊಂತ ಇರ ಅತ್ತಿರ್ನ, ಏನ ಹಂಗೆ ಮಕ್ಕೊಂಡು ಬಿಡ್ಬೇಡ. ಅಯ್ಯೋ ನನಗೆ ಗೊತ್ತಾಯ್ತು ಬರಕ್ಕ, ನೀ ಹೇಳಿದಾಗ ಏನು ನಾನು ನೋಡ್ಕೋಬೇಕಂತೇನಿಲ್ಲ, ನಾನು ಆಗ ಎದ್ದ ಇದನ್ನ ಮಾಡ್ತಿದ್ದೆ. ಯಾಕೇನೋ ಅಂತ ಪರಿ ನನಗೆ ಎರಡು ದಿನ ಸರಿಯಾಗಿ ನಿದ್ದೆ ಆಗಿಲ್ಲಲ್ಲ, ಅಂತ ಪರಿ ನಿದ್ದೆ ಬಂದ್ಬಿಟ್ಟತ್ ನನಗೆ. ಹಾಂ ಚಿಂತೆ ಐತಿ, ಚಿಂತಿದ್ರು ಕೂಡ ಹೆಂಗೆ ನಿದ್ದೆ ಬಂದತ್ ಅನ್ನೋದು ನನಗೆ ಅರ್ಥ ಆಗತ್ತ. ನನಗಿಲ್ಲ ಅಂದ್ರೆ ಇಂಥ ಪರಿ ನಿದ್ದೆ ಗಿದ್ದಿ ಬರೋ ಮಾತೇ ಇಲ್ಲ. ಹಾಂ ಅದು ನೋಡ್ರಿ ಈಗ ನನಗೆ ಹೇಳಾಕತ್ತ, ಅದು ನಾನೇ ಚಿಲ್ಕ ಹಾಕ್ತಾನೆ, ಅವ್ರು ನಾನೇ ಹಾಕ್ತಾನೆ, ಅದಕ್ಕೆ ನಾನು ಸುಮ್ಮನೆ ಬಿಟ್ನಿ, ನಾ ಹಾಕ್ತಾನೆ ಹೋಗಿ. ಹಾಂ ಅವ ಹೆಂಗೆ ಬರ್ತಾನೆ ಇಲ್ಲಿ ಒಳಗೆ. ಸರಿ ಆತವ, ಹಂಗಾರೆ ನಾನು ಹೊಕ್ಕನ್. ಏನು ಮಾಡ್ರಿ ಈಗ ಹೊಕ್ಕನ್ ಅಂತ ಅನ್ನತಾಳು. ಈಕಿ ಜೊತೆ ಹೋಗಿ ಅಲ್ಲೇ ಮಕ್ಕಳು ಏನು ಈಕಿ ಜೊತೆ ಮಕ್ಕಳು ಅಂಜಿಕ್ ನೋಡ್ರಿ ಬರಾತತಿ. ಈ ಕೂದಲ ಕಟ್ ಮಾಡ್ರಿ ಏನು ಮಾಡೋದಂತೆ, ಏನು ಬಿಡು ಮತ್ತೆ ಕಟ್ ಮಾಡ್ರಿ ಒಂದು ವರ್ಷ ಬರ್ತಾವಲ್ಲ ಅವೇ ನಿನ್ನ ಹತ್ತ ಹೊಕ್ಕವೇನು? ಹ್ಞೂ ಮತ್ತೇನು ಮಾಡೋಕ್ಕಾಕತಿ? ಯಾಕೆ ಆಕಿನೂ ಅಷ್ಟೇ ಇಲ್ಲ ಹೇಳ್ತಾನು, ಬರೀ ಬಿಬಿ ಕಟ್ನಂಗೆ ಇಷ್ಟ ಅದ ಕೂದ್ಲು. ಏನಕ್ಕೆ ನೀನು ಉದ್ದಾಗ ನಮ್ಮ ಇದು ಜಡಿ ಅದಾವನ, ಈ ಜಡಿ ಐತೆ ಥರದ. ಹ್ಞೂ ಮತ್ತು ಆಕೆಲ್ಲ ಹಂಗೆ ಮತ್ತೆ. ಆಯ್ತು ರತಿ, ಹಂಗಾರೆ ಕದ ಹಾಕೊಂಡು ಮಲ್ಕೋರಿ. ರಾಜಿ ಬಾ ಕದ ಹಾಕ್ಪ, ನಾನು ಹೊಕ್ಕ ನಾನು ಮಲ್ಕೋತಾನ. ನಿದ್ದೆ ಬರಾಕತ್ತೈತಿ, ಎಷ್ಟಾತೋ ಏನೋ ಟೈಮ್ ನೋಡಲೇ ಇಲ್ಲ, ಹಂಗೆ ಬಂದ್ಬಿಟ್ಟೆ ನಾನು. ಸರಿ ಆಯ್ತಕ್ಕ, ನೀನು ಹೋಗಿ ನಾ ಕದ ಹಾಕೋತಾನೆ. ಅಯ್ಯೋ ಅತ್ತಿರಿ, ನನಗೆ ಒಂದು ಸಲ ನೀವು ಒಮ್ಮಿಲೆ ಎದ್ದು ನೋಡ್ಬಾರ್ದು ಹಂಗೆ ಕುಂತಿದ್ರಲ್ಲ, ನನಗೆ ಎದಿ ಡಕ್ ಡಕ್ ಅಂತ್ರಿ. ನಿಮಗಷ್ಟೇ ಅಲ್ರಿ ಅತ್ತಿ ಕತಿ ಅದು ಕನಸು, ನಾನು ಅದ್ರ ಕೂದಲ ಬೋಳ್ಸ್ಕೊಳಲ್ಲ, ನನ್ನ ಯಾಕೆ ಬೋಳ್ಸಿದ್ರೆ ನಿಮ್ಮ ಕನಸ್ನಾಗ ನನ್ನ ಕೂದಲ ಯಾಕೆ ಬೋಳ್ಸಿದ ಅನ್ನೋದು ನನಗೆ ಒಂಥರ ಆಯ್ತು ರೀ. ಹೌದು ರೀತಿ ಮಕ್ಕೂರಿ ಕದ ಹಾಕಿ ಬರ್ತಾನೆ. ಯವ್ವ ನಾನು ಬಡ್ಬಡ್ಕೊಂಡು ಹೆಂಗೆ ಅಳಾತೀನಿ ಗೊತ್ತೇನ? ಯವ್ವ ರಾಜಿ, ಜೀವ ಹೋಗಿ ಬಂದಂಗಾತ ನನಗೆ. ಬಿಡು, ಕೂದಲ ಕಟ್ ಮಾಡಿ ಹೋಗಲ್ಲ, ಅವೇನು ಒಂದು ವರ್ಷಕ್ಕೆ ಬಂದಾವ, ಏನಾರ ಮಾಡಿ ಹೋದ್ರೆ ಏನು ಮಾಡೋದ? ಜೀವ ಗೀವ ತೆಗೆದು ಹೋದ್ರೆ ಸಿಟ್ನ್ಯಾಗ ಹೇಳಾಕ ಬರಂಗಿಲ್ಲ ಒಂದು. ಹ್ಞೂ ಹಾಗಂತಾವ ಅದ ನಾವು ಮತ್ತು. ಹಾಂ ಎಲ್ಲಿದ ಹಿಂದಾಗಡೆ ನಾವು ಬಡ್ಬಡ್ಕೊಂಡು ಲಬ ಲಬ ಹೋಗ್ಕೊಂಡು ಹೋಗ್ಕೊಂಡು ಹಾಂ ಅಡ್ಡಾಡ್ಬೇಕಾಕತ್ ಮತ್ತೆ. ಈಗ ಒಂದಿಟ್ಟು ಸಮಾಧಾನ ಆದಂಗೆ ಆತರ ನನಗೆ. ಇಲ್ಲ ಅಂದ್ರೆ ಭಾಳ ಅಂಜಿಕೆ ಬಂದಿತ್ರತಿ ನೀವು ಚೀರೋದು ಮಾಡೋದು ನೋಡಿ ನನಗೆ. ಕಣ್ ತೆಗೆದು ನೋಡ್ತೀನಿ, ಇವ್ರು ಯಾಕೆ ಹಿಂಗೆ ಮಾಡಕತ್ತಾರ ಅಂತ ಹೇಳಿ ಅಂಜೆ ಬಾಯ್ ತಗೊಂಡು ಎದ್ದು ಕೂತು ಬಿಟ್ನಿ ನಾನು. ಹ್ಞೂ ಹಾಳಾದವ ಏನು ಮಾಡತ್ತಾನ ಅಂತ ಹೇಳಿ ಹೋಗಿ ನೋಡ್ಕೊಂಬತ್ತಂತಾಳಿ. ಅಯ್ಯೋ ಅಯ್ಯೋ, ನೀವು ಹುತ್ತಿಗೆ ಸಿಡಿದೇನ್ರಿ ಇಂಥ ಕತ್ತಲಾಗ? ಅವ ಅಕಸ್ಮಾತ್ ಕೈಯದು ಬಿಚ್ಕೊಂಡಿದ್ರ ನೀವು ಅಲ್ಲಿಗೆ ಹೋಗ್ಬಿಡ್ದಂದ್ರೆ ನೀವು ಕೂದಲ ಹಿಡಿದು ಜಗ್ಗಿ ಅಲ್ಲಿ ಕಟ್ಟಿ ಹಾಕಿ ಕೂದಲ ಕಟ್ಟಿ ಗಿಟ್ಟು ಮಾಡ್ರೆ ಏನು ಮಾಡ್ತೀರಿ? ಅವ ಅಂಥ ಮನುಷ್ಯನ ಅದಾನ, ಅಂಥದ್ರಾಗ ನೀವು ಅವನಂತ ಕೊಂಟ್ರಲ್ಲ. ಅಯ್ಯೋ ಶಾನೆ ಆದ್ರಿ ಬೇಡ್ರಿ, ಹೋಗ್ಬೇಡ್ರಿ ಅಲ್ಲಿ. ಹಾಂ ಅವನು ಭಾಳ ಇದಾನ, ಈಗ ನಿಮ್ಗೆ ಕಟ್ ಮಾಡ್ಕೊಂಡಿದ್ದಾನ ಸುಮ್ಮನೆ ಇರ್ತಾನ. ನೀವು ಹೋಗ್ಬಿಡ್ದಂದ್ರೆ ಅದನ್ನ ಬಿಚ್ಚಿ ಹೋಗದ ಅದ ಹಗ್ಗ ತೊಗೊಂಡು ನಿಮ್ಮನ್ನ ಗಿಡಕ್ಕೆ ಕಟ್ಟಿ ಹಾಕಿ ನಿಮ್ಮ ಕೂದಲೆಲ್ಲ ಬೋಯಿಸಿ ನಿಮ್ಮನ್ನ ಹೊಡೆದ ಹೊಡೆದ ಮಾಡ್ರೆ ಏನು ಮಾಡ್ತಾರೆ ಆಮೇಲೆ? ಅವ್ವ ನನಗೆ ನಿಮ್ಮನ್ನ ಬಿಡ್ಸಾಕಾಗಿತ್ತಾನೆ ಬಂದು ಅದು ಅವನ ಕೈಯಾಗಿಂದ ನನ್ನ ಮಾತು ಅಲ್ಲೇ ನಿಮ್ಮ ಹಿಂದೆ ಕಟ್ಟಿ ಹಾಕಿಬಿಟ್ರೆ ಏನು ಮಾಡೋದು? ಹಾಂ ಏನು ಮಾಡೋಕ್ಕಾಗಂಗಿಲ್ಲ. ಇಬ್ಬರು ಅಲ್ಲಿ ಲಬೋ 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 ಹೋಗೋ ಅಂತ ನಿಂದಿರ್ಬೇಕಾಕತಿ. ಸುಮ್ಮನೆ ಮಕ್ಕೋರಿ, ಅದೇನು ಅಂತಾರಲ್ಲ, ನಮ್ಮ ಗುಂಡಿ ನಾವೇ ತೊಡ್ಕೊಂಡಂಗೆ ಆಗ್ಬಿಡ್ತದ ಅದು. ಅದಕ್ಕೆ ಬೇಡ. ಈಗ ನೋಡ್ರಿ, ಕಲ್ಲ ನಾವು ಕೆಸರ್ನ್ಯಾಗ ಹೋಗಿದ್ರು ಅದು ಸಿಡಿದು ನಮಗೆ. ಹಾಂ ಅಲ್ಲ, ಅದಕ್ಕಾಗಿ ನಾವಾಗೆ ಹೋಗಿ ಮೈ ಮೇಲೆ ಬಿಡಬಾರ್ದು. ಹಾಂ, ಅದಾಗಿ ಈಗ ಅಕಸ್ಮಾತಾಗಿ ಅದು ನಮಗೇನು ಬರ್ತೈತನ ಇಲ್ಲ. ಹ್ಞೂ, ಅದಕ್ಕಾಗಿ ನಾವು ತಂಟೆಗೆ ಹೋಗೋದು ಬೇಡ, ದೂರ ಇದ್ದು ಬಿಟ್ರೆ ಆತರಿ. ಹ್ಞೂ, ಈಗ ಈ ಟೈಮ್ದಾಗ ಅವನಂತೆ ಹೋದ್ರೆ ಮತ್ತೆ ಸುಮ್ಮನೆ ಐತಾನೇನು? ಮೊದ ದೆವ್ವಿದ್ದಂಗೆ ಅದು ಎಚ್ಚರ ಇರ್ತೈತಿ, ಯಾವಾಗ ನೋಡ್ತೀವಿ ಅವಾಗ. ಹೌದನ? ಅಯ್ಯೋ, ನಾನು ಹೋಗಿ ಅವ್ನು ಏನು ಮಾಡ್ತಾನಂತೇಳಿ ನೋಡ್ಕೊಂಬರ್ಬೇಕು ಅನ್ಕೊನಿ. ಯಾಕಂದ್ರೆ ರಾತ್ರಿ ಟೈಮ್ ಸಹಿತ ಅನ್ನಕತ್ತಿದ್ದವ ಹೋದ್ರಾದಿದ್ದು ಅವ ಅನ್ನೋದನ್ನ ತಿಳಿಯಾಗ ಡಿಂಗಿಡ್ದಂಗೆ ಆಗ್ಬಿಟ್ಟಿತ್ತು ನನಗೆ. ಹಾಂ, ಇವ ಬಂದು ಕೂದಲ ಕಟ್ ಮಾಡ್ತಾನೆ, ಇವ ಬಂದು ಕೂದಲ ಕಟ್ ಮಾಡ್ತಾನಂತೆ. ಅದು ಹಂಗೆ ಆಗ್ಬಿಟ್ಟೈತೆ ನೋಡು. ಅವ ಬಂದು ಕೂದಲ ಕಟ್ ಮಾಡಿದಂಗೆ ಕನಸು ಬಿದ್ದುಬಿಟ್ಟತ್ಲ. ಅಯ್ಯೋ, ಹುಚ್ಚು ಹಿಡ್ದಂಗೆ ಆಗ್ಬಿಟ್ಟತ್ ನನಗೆ. ಹ್ಞೂ, ಅಯ್ಯೋ, ಹಂಗೆ ಲಬ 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 ಹೋಗ್ಕೊಳಕತ್ತಾಳ. ಹಂಗೆ ಹೋಗೋ ಕಡ್ತ ಕಾಯಿ ಕೊಡಿ ಬಂದಾಳ ನೋಡು ಮತ್ತೆ. ಹ್ಞೂ, ಆಕೆ ನಿದ್ದೆ ಇರೋದಿಲ್ಲ ನೋಡುವ, ಹಂಗೆ ಇರ್ತೈತೆ ಅದು ಹೆಣ್ಣು. ಹ್ಞೂ, ಈಗಂತಲ್ಲ ಅಯ್ಯವ್ವ, ಮದುವೆ ಆದಾಗಿಂದ ನೋಡ್ತಾನೆ. ರಾತ್ರಿ ಟೈಮ್ ಯಾರ ಏನಾರ ಕ್ವಿಕ್ ಅಂದ್ರೆ ಸಾಕು, ಒಂದು ಸೂಜಿ ಬಿದ್ರೆ ಸಾಕು, ಸೌಂಡ್ ಆಗಿಬಿಡ್ತದ ಆಕಿಗೆ. ಅದಕ್ಕೆ ಮತ್ತೆ ಹಾಲೆ ಮಕ್ಕಳು ಅಂತ ಏನಕ್ಕಿಗೆ. ಹ್ಞೂ, ನಾನು ಯಾಕೆ ಮತ್ತೆ ಅಲ್ಲಿ ಮಕ್ಕಳು ಇಲ್ಲಿ ಮಕ್ಕಳು ಅಂತ ಹೇಳ್ತಿದ್ನಿ ಅಕ್ಕಿಗೆ. ಆಕೆ ಒಂದು ಸೂಜಿ ಬಿದ್ದು ಹಂಗೆ ಟಕ್ ಅಂತ ಬಿದ್ರೆ ಸಾಕು, ಎಚ್ಚರ ಆಗ್ಬಿಡ್ತದ ಆಕಿಗೆ. ಅದೆಂತ ನಿದ್ದೆಯೋ ಏನೋ, ಏನು ನಿದ್ದೆ ಮಾಡ್ತಿರ್ತಾಳೆ, ಸುಳ್ಳು ನಾಟಕ ಮಾಡ್ತಿರ್ತಾಳು. ಅಲ್ಲ, ಇಪ್ಪತ್ನಾಲ್ಕು ತಾಸದಾಗ ನಿದ್ದೆ ಬರ್ತೈತೋ ಇಲ್ಲೋ ಯಾರಿಗೆ ಗೊತ್ತದಕ್ಕ ಮುಳಾಗ. ಹೌದ್ರಿ, ಕಮಲವಕ್ಕಾಗ ನಿದ್ದೆ ಮಾಡಿದಾಗ ಒಂದು ಸೂಜಿ ಬಿದ್ದರೂ ಎಚ್ಚರ ಆಕತ್ರಿ. ನನಗೆ ನೋಡ್ರಿ, ಯಾರ ಹೋಗ್ಕೊಂಡ್ರ ಬಡ್ಕೊಂಡ್ ಹತ್ರನೂ ಎಚ್ಚರ ಆಗಂಗಿಲ್ಲ. ಆಕಿಗೆ ಹೆಂಗೆ ಎಚ್ಚರ ಆಗೈತ್ರಿ? ಏನು ನಿದ್ದಿನ ಮಾಡಂಗಿಲ್ಲ ಅಂದ್ರೆ ಆಕೆ ಸುಳ್ಳು ನಾಟಕ ಮಾಡ್ತಾನೆ. ಸುಳ್ಳು ನಾಟಕ ಮಾಡ್ತಾನೆ ಅಂದ್ರೆ ಒಂದು ದಿನ ಚಂದ, ಎರಡು ದಿನ ಚಂದ, ಮತ್ತು ಹಂಗೆ ಏಕ ಪರಿ ಅಂತ ಯಾರು ಇದು ಮಾಡ್ತಾರೆ? ಹ್ಞೂ, ಕಿ ಇದು ಬಿಡ್ರಿ. ಹ್ಞೂ, ಅಯ್ಯೋ, ನಮಗಂತೂ ಆಗಂಗಿಲ್ಲ ಬಿಡ್ರಿ. ಹಿಂಗೆ ನೀವು ಅಷ್ಟು ಹೋದ್ರೂ ನನಗೆ ಎಚ್ಚರ ಆಗಿಲ್ಲ ನೋಡ್ರಿ. ನಾನು ಅದಂತ ಪರಿ ಬಿದ್ದನು, ಆಕೆ ಅದಂತ ಪರಿ ಎದ್ದು ಓಡಿ ಬಂದಾಳು. ಅಯ್ಯೋ ದೇವ್ರ, ನಾನು ಅನಿಸ್ಕೋ ಆಟನೇ ಇದೆ. ಮತ್ತೆ ಏನು ಮಾಡೋಕ್ಕಾಕತಿ? ಅನಿಸ್ಕೋಬೇಕಾ, ಮಾಡಿದ್ದನ್ನು ಮಾರಾಯ ಅನ್ನೋ ಹಂಗೆ ಎಲ್ಲನೂ ನಾವು ತಪ್ಪ ಹೊಯ್ಸ್ಕೋಬೇಕಾ. ಹ್ಞೂ, ಮಕ್ಕೋರಿ ಮಕ್ಕೋರಿ, ಮತ್ತು ಬೆಳಿಗ್ಗೆ ಎದ್ದು ಮಾತಾಡಕ್ಕೆ ಬರ್ತೈತಿ. ಈಗ ಸುಮ್ಮನೆ ಮಾತಾಡ್ಕೊಂತ ಕುಂತ್ರೆ ನಿದ್ದೆ ಹಾಳ, ಎಲ್ಲ ಹಾಳ. ಮತ್ತು ಬೆಳಿಗ್ಗೆ ಹೋಗ್ಬಿಡೋದಂದ್ರೆ ತಲೆ ನುಸ್ತು, ಆಮೇಲೆ ವಾಂತಿ ಬಂದಂಗೆ ಆಯ್ತು, ಆಮೇಲೆ ಕನ್ಸುತ್ತ ಎಲ್ಲ ಕಪ್ಪಗಾಯ್ತು, ಹ್ಞೂ, ಇಂಥದ್ದೆಲ್ಲ ಆಗ್ತೈತಿ. ಮತ್ತು ನಮ್ಮ ಅಂದ ಚಂದ ಎಲ್ಲ ಹಾಳಾಗಿ ಹೋಗ್ಬಿಡ್ತೈತಿ. ಇಷ್ಟು ವಯಸ್ಸಾದರೂ ನಿಮ್ಗೆ ಕಣ್ಣಿನ ಸುತ್ತ ಕಪ್ಪಗಾಗಿಲ್ಲ. ಅಕಸ್ಮಾತ್ ಈಗ ನಿದ್ದೆ ಸರಿಯಾಗಿ ಮಾಡಲಿಲ್ಲ ಅಂದ್ರೆ ಕಣ್ಣಿನ ಸುತ್ತ ಎಲ್ಲ ಕಪ್ಪಗಾಗಿ ಒಂಥರ ಅಸಹ್ಯ ಅಸಹ್ಯ ಕಾಣ್ತಾರೆ. ಅದಕ್ಕೆ ಮಕ್ಕೋರಿ, ನಾನು ಮಕ್ಕೋತಾನೆ ಇನ್ನೇನು. ಅಲ್ಲ ಹಡಿಬಿಟ್ಟಿ, ನನ್ನ ಚಿಂತೆಯಾಗ ನಾನಿದ್ರೆ ಕಣ್ಣಿನ ಸುತ್ತ ಕಪ್ಪಗ ಆದ ಇದ ಅಂತ ಹೇಳ್ತಿದ್ದಲ್ಲ, ಅದು ಹೆಂಗೆ ಹೇಳ್ತಿದ್ದಿಲ್ಲ ನೀನು? ಹಾಂ, ಅದು ಹೆಂಗಾರ ನಿದ್ದೆ ಬಂದಿತ್ತು ನಿನಗೆ? ಇಷ್ಟು ಅನ್ಸ್ಕೊಂತ ಅನ್ಸ್ಕೊಂತ ಮಕ್ಕೋ ಅಂದ್ರೆ ನನಗೆ ನಿದ್ದೆ ಬರೋ ಮಾತಾ ಅಲ್ಲೇ. ಹಾಂ, ಹಿಂಗೆ ಹೋಗೋದು ನಾನು. ಅಯ್ಯೋ ಅತ್ತಿ, ನಿಮ್ಮ ಇಷ್ಟ ಹೆಂಗಾರ, ನನಗಂತೂ ನಿದ್ದೆ ಬಂದೈತಿ, ನಾನಂತೂ ಮಲ್ಕೋತೇನೆ ರೀ ಇವಾಗ. ಮಕ್ಕೋ ಯವ್ವ ಮಕ್ಕೋ, ನೀನು ಮಕ್ಕೋರಾಗ ಸಾಯ್ತಿದ್ಯಲ್ಲ, ಆರಾಮ ಮಕ್ಕಳು ನಿದ್ದೆ ಮಾಡ. ಮತ್ತು ಇನ್ನೇನು ಮಾಡೋಕ್ಕಾಕತಿ? ನಿಮ್ಮಂಥವ್ರಿಗೆ ಏನು ಹೇಳೋದು ಹೇಳು. ಹಾಂ, ನಮ್ಮ ಕಷ್ಟ ನಮ್ಗೆ, ನಿಮ್ಮ ಕಷ್ಟ ನಿಮಗೆ. ನಿಮಗೆ ನಿನಗೆ ಹೆಂಗೆ ತಿಳಿತೈತಿ ಹಂಗೆ ಮಾಡು, ನನಗೆ ಹೆಂಗೆ ತಿಳಿತೈತಿ ಹಂಗೆ ಮಾಡ್ತಾನೆ. ನನಗಂತೂ ಮೊದಲು ಚಿಂತೆ ಹತ್ತೈತಿ, ಹಾಂ, ತಲೆ ಒಂದು ಕೆಟ್ಟು ಬಿಟ್ಟೈತಿ. ಅದಕ್ಕೆ ಹೇಳಕತ್ತಾನ, ನಿನ್ನ ಪಾಡಿಗೆ ನೀನು ಇದ್ಬಿಡು. ಏನು ನಂದು ತಲೆ ಕೆಡಿಸ್ಬೇಡ. ಡಿಂಗ್ ಹಿಡ್ದಂಗೆ ಮಾಡಿದ್ರೆ ನನಗೆ ಹುಚ್ಚ ಹಿಡ್ದಂಗೆ ಆಗ್ತೈತಿ. ನಿನ್ನ ಪಾಡಿಗೆ ಆರಾಮ ಮಕ್ಕಳು ನಿದ್ದೆ ಮಾಡ, ನನಗೆ ನಿದ್ದೆ ಬರೋ ಮಾತು ಅಲ್ಲಿದು. ಹಾಂ.